Hello dear students, welcome to GRP classes. So ಬೇಗ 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 ಜಾಯ್ನ್ ಆಗ್ತಾ ಹೋಗ್ರಿ ಕ್ಲಾಸಿಗೆ. ವ್ಯವಹಾರ ಅಧ್ಯಯನದ ಅಧ್ಯಾಯ 3. ಸ್ವಲ್ಪ ಹೆಲ್ತ್ ಇಶ್ಯೂ ಹಾಗೆ ವರ್ಕಿಂದ ಕ್ಲಾಸಸ್ಸನ್ನು ಕಂಟಿನ್ಯೂಸ್ ಆಗಿ ತಗೊಳ್ಳಿಕ್ಕಾಗಲಿಲ್ಲ. ಸೊ ಅದಕ್ಕೆ ಸಾರಿ ಕೇಳ್ತಾ ಸೊ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ ಬನ್ನಿ. ಸೊ ಮಿಡ್ ಟರ್ಮ್ ಅನ್ನೋಷ್ಟಿಗೆ ನಿಮ್ಗೆ ಎಷ್ಟು ಪೋರ್ಷನ್ ಇರಬೇಕು ಅಷ್ಟು ಪೋರ್ಷನನ್ನು ನಾನು ಕಂಪ್ಲೀಟ್ ಮಾಡಿ ಕೊಡ್ತೀನಿ. So don't worry about that. So ಬೇಗ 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 ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಸೊ ಕ್ಲಾಸ್ ಟೈಮಿಂಗ್ ಸ್ವಲ್ಪ ಚೇಂಜ್ ಆಗಿದೆ. 7:30ಗಿದ್ದಿದ್ದು, ಎಸ್ 7:30ಗಿದ್ದಿದ್ದು ಏನಾಯಿತು, ಸ್ವಲ್ಪ 6 ಗಂಟೆಗೆ ತಗೊಳ್ತಾ ಇದ್ದೀನಿ. ಸೊ ಟೈಮಿಂಗ್ ಸ್ವಲ್ಪ ಚೇಂಜ್ ಆಗಿದೆ, ಬೇಗ ಬೇಗ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗಿ. Yes, mid term exam, sorry FA1 exam ಆಗಿದೆಯಾ ಇಲ್ವಾ ಅಂತ ಹೇಳ್ಕೊಂಡು ನಿಮಗೆ ಪೋಲನ್ನು ಕ್ರಿಯೇಟ್ ಮಾಡಲಿಕ್ಕೆ ಕೊಟ್ಟಿತ್ತು, ಹೌದಾ? ಒಂದಿಷ್ಟು ಅರ್ಧ ಜನ ಆಗಿದೆ ಅಂತ ಇದ್ದಾರೆ, ಅರ್ಧ ಜನ ಆಗಿಲ್ಲ ಅಂತ ಇದ್ದಾರೆ. ಸೊ ವೋಟಿಂಗ್ ಬಂದಿದ್ದು 50-50%, ಅರ್ಧ ಪರ್ಸೆಂಟ್ ಆಗಿದೆ ಎಸ್ ಅಂತ ಹೇಳಿ ಮಾಡಿದ್ದಾರೆ, ಇನ್ನೊಂದು ಅರ್ಧ ಜನ ಏನಂತ ಮಾಡಿದ್ದಾರೆ, ನೋ ಅಂತ ಹೇಳಿ ಮಾಡಿದ್ದಾರೆ. So okay, mid term FA1 ಆಗಿರಲಿ ಬಿಡಲಿ, ಒಟ್ಟಿನಲ್ಲಿ ನಿಮಗೆ ಕ್ಲಾಸ್ ಅಂತೂ ಡೈಲಿ ರನ್ ಆಗ್ತಿರ್ತಾವು. ಸೊ ಸ್ವಲ್ಪ ಒಂದೆರಡು ದಿನ, ಒಂದು 3-4 ದಿನನೇ ಆಯಿತು ಕ್ಲಾಸನ್ನು ತಗೊಳ್ಳಿಲ್ಲ. ಸೊ ಇವಾಗ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ, ಬೇಗ ಬೇಗ ಜಾಯಿನ್ ಆಗ್ತಾ ಹೋಗ್ರಿ. ಓಕೆ, ಎಸ್, ಇವತ್ತಿನ ಕ್ಲಾಸಲ್ಲಿ ನಾವು ನೋಡ್ತಾ ಇರೋದು ವ್ಯವಹಾರ ಅಧ್ಯಯನದ ಅಧ್ಯಾಯ 3 ನೋಡ್ತಾ ಇದ್ವಿ. ಅದರಲ್ಲಿ ವ್ಯವಹಾರ ಪರಿಸರ, ಅದರಲ್ಲಿ ನಾವೇನು ಮಾಡಿದ್ವಿ, ಎಲ್ಲ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ನೋಡಿದ್ವಿ. ಪ್ಲೇ ಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿದರೆ ನಿಮ್ಗೆ ವ್ಯವಹಾರ ಪರಿಸರದ ಕಂಪ್ಲೀಟ್ ವಿಡಿಯೋಸ್ಗಳು ಸಿಗ್ತಾವೆ. ಫಸ್ಟ್ ಚಾಪ್ಟರ್ ಇದು 8 ವಿಡಿಯೋಸ್ಗಳಿದಾವೆ. ಬರೇ 8 ವಿಡಿಯೋಸ್ದಾಗ ನಿಮ್ಗೆ ಚಾಪ್ಟರ್ ಫುಲ್ ಕಂಪ್ಲೀಟ್ ಆಗತ್ತೆ ರೀ. ಬರೇ 8 ವಿಡಿಯೋದೆಲ್ಲ ನೋಡಿದ್ರೆ ಫಸ್ಟ್ ಚಾಪ್ಟರ್ ಕಂಪ್ಲೀಟ್ ಆಗುತ್ತೆ. ಸೆಕೆಂಡ್ ಚಾಪ್ಟರ್ ಇದು 8 ವಿಡಿಯೋಸ್ಗಳದು, 8 ವಿಡಿಯೋ, ಆ ವಿಡಿಯೋವನ್ನು ನೋಡಿದರೆ ಸೆಕೆಂಡ್ ಚಾಪ್ಟರ್ ಕಂಪ್ಲೀಟ್. ಥರ್ಡ್ ಚಾಪ್ಟರ್ದು ಇವತ್ತಿನ ಲಾಸ್ಟ್ ಟಾಪಿಕ್ ಆಗಿರ್ತದೆ, ಯಾವುದು? ನೋಟುಗಳ ಅಮಾನೀಕರಣ. ಸೊ ಇಲ್ಲಿಗೆ ಲಾಸ್ಟ್ ಮಾಡ್ತಾ ಹೋಗೋಣ, ಯಾವುದು? ವ್ಯವಹಾರ ಪರಿಸರ. ಸೊ ನೋಟುಗಳ ಅಮಾನೀಕರಣ ಅಂದರೆ ಏನು, ಹೇಗಿರ್ತದ, ಅದನ್ನು ನೋಡ್ತಾ ಹೋಗೋಣ. ಸೊ ನೋಟುಗಳ ಅಮಾನೀಕರಣ ಅಂದಾಗ ನಿಮ್ಗೆ ಮೊದಲೇ ಗೊತ್ತಿರ್ತದ, 500 ಮತ್ತು 1000 ನೋಟನ್ನು ಏನು ಮಾಡಿದ್ರಿ ಅಪ್ಪ, ಗೌರ್ಮೆಂಟ್ ಬ್ಯಾನ್ ಮಾಡಿತ್ತು. ಸೊ ಗೌರ್ಮೆಂಟ್ ಏನು ಮಾಡ್ತು, 500 ಮತ್ತು 1000 ನೋಟುಗಳನ್ನು ಬ್ಯಾನ್ ಮಾಡ್ತು. ಯಾವಾಗ ಮಾಡ್ತು ಸರ್ ಅಂತಂದ್ರೆ 2016 ನವೆಂಬರ್ 8ರಂದು ಭಾರತ ಸರ್ಕಾರವು ಭಾರತೀಯ ಅರ್ಥವ್ಯವಸ್ಥೆಯಲ್ಲಿ ಅತಿ ಹೆಚ್ಚು ಮೌಲ್ಯವುಳ್ಳ 2 ಕರೆನ್ಸಿ ನೋಟುಗಳಾದ 500 ಮತ್ತು 1000 ನೋಟುಗಳನ್ನು ಅಮಾನೀಕರಣಗೊಳಿಸಲಾಯಿತು, ಚಲಾವಣೆಯನ್ನು ನಿಲ್ಲಿಸಲಾಯಿತು.
500 ಮತ್ತು 1000 ನೋಟನ್ನು ಗೌರ್ಮೆಂಟ್ ಅವರು ಯಾರು ನಮ್ಮ ಪ್ರೈಮ್ ಮಿನಿಸ್ಟರ್ ಮೋದಿ ಅವ್ರು ಏನು ಮಾಡಿಬಿಟ್ರು, ರಾತ್ರಿ 12 ಗಂಟೆ ಬಂದು ಹೇಳಿಬಿಟ್ರು. ಏನಂತ ಹೇಳಿದ್ರು, ಸರ್ 1000 ಮತ್ತು 500 ನೋಟುಗಳು ಈಗ ನಿಮ್ಗೆ ಪೇಪರ್ಗೆ ಸಮಾನ ಅಂತ ಹೇಳಿ ಬಂದು ಹೇಳಿಬಿಟ್ರು. ಸೊ ಹಾಗಾಗಿ 500 ಮತ್ತು 1000 ನೋಟುಗಳು ಬ್ಯಾನ್ ಆದವು. ಯಾವಾಗ ಸರ್ ಅಂತಂದ್ರೆ 2016 ನವೆಂಬರ್ 8ರಂದು ಬ್ಯಾನ್ ಆಗ್ತಾ ಬಂತು. ಇದರಿಂದಾಗಿ ಚಲಾವಣೆಯಲ್ಲಿದ್ದ 86% ಹಣ ಅಮಾನ್ಯಗೊಂಡಿತು. 86% ಏನು ಹಣವನ್ನು ಚಲಾಯಿಸ್ತಿದ್ರಲ್ಲ, ಈ 1000 ನೋಟನ್ನು ಏನು ಮಾಡ್ತಿದ್ರು, ಕೂಡಿ ಕೂಡಿ ಪೆಂಡಿಯಾಗಿ ಕಟ್ಟಿ ಇಡ್ತಿದ್ರು ಮನ್ಯಾಗ. ಯಾರು ಈಗ ಬ್ಲ್ಯಾಕ್ ಮನಿ ಮಾಡೋರು. ಸೊ ಅದಕ್ಕೋಸ್ಕರ ಏನು ಮಾಡ್ತಿತ್ತು ಸರ್ಕಾರ ತೀರ್ಮಾನ ತಗೊಳ್ತು, 1000 ನೋಟ ಮತ್ತು 500 ನೋಟ ಏನು ಹಿಡಿತಲ್ಲಪ್ಪ ಅದು ಬ್ಯಾನ್ ಮಾಡಿಬಿಡೋಣ ಅಂತ ಹೇಳ್ಕೊಂಡು. ಸೊ 86% ಹಣ ಏನಾಯಿತು, ಅಮಾನ್ಯಗೊಳ್ಳಾಯಿತು. ಅಂದರೆ 86% ಹಣ 1000 ಮತ್ತು 500 ನೋಟುಗಳು ಎಲ್ಲ ಕಡೆ ಹರಿದಾಡ್ತಿದ್ವು. ಆ 86% ಹಣ ಏನಾಯಿತು, ಬ್ಯಾನ್ ಆಗಿ ಬಿಡ್ತು. ನಗದು ವ್ಯಾಪಾರಿಗಳ ಮೇಲೆ ಹೇರಲಾದ ನಿರ್ಬಂಧಗಳೊಂದಿಗೆ ಭಾರತೀಯರು ಅಮಾನ್ಯಗೊಂಡ ಕರೆನ್ಸಿ ನೋಟುಗಳನ್ನು ಬ್ಯಾಂಕುಗಳಲ್ಲಿ ಠೇವಣಿ ಇರಿಸಬೇಕಾಗಿತ್ತು. ಈ ಬ್ಯಾನ್ ಆದ ನೋಟುಗಳು ಏನಿದಾವಲ್ಲ ತಗೊಂಬಂದು ಬ್ಯಾಂಕ್ ಒಳಗ ಕೊಡಬೇಕಾಗಿತ್ತು. ಬ್ಯಾಂಕ್ ಒಳಗ ಕೊಟ್ಟು ಆ ನೋಟುಗಳನ್ನ ಏನು ಮಾಡ್ತಿದ್ರು, ಡೆಪಾಸಿಟ್ ಮಾಡಿ ನಿಮ್ಮ ಬ್ಯಾಂಕಲ್ಲಿ ಮತ್ತೆ ಹೊಸ ಕರೆನ್ಸಿ ನೋಟುಗಳನ್ನು ಕೊಡ್ತಿದ್ರು. ಈ ರೀತಿ ಸಿಚುವೇಶನ್ ಅನ್ನ ನಾವು ನೋಡಿಬಿಟ್ಟಿವಿ. ಭ್ರಷ್ಟಾಚಾರ, ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಅತಿ ಹೆಚ್ಚು ಮೌಲ್ಯದ ನೋಟುಗಳು ಬಳಕೆ ಮತ್ತು ವಿಶೇಷವಾಗಿ ತೆರಿಗೆ ಪ್ರಾಧಿಕಾರಿಗೆ ವರದಿ ಮಾಡದೆ ಸಂಗ್ರಹವಾಗಿರುವ ಕಪ್ಪು ಹಣದ ಸಂಗ್ರಹ ಇವುಗಳನ್ನು ನಿಗ್ರಹಿಸುವ ನೋಟುಗಳು ಅಮಾನ್ಯೀಕರಣದ ಉದ್ದೇಶವಾಗಿದೆ. ಇದು ವೆರಿ ಇಂಪಾರ್ಟೆಂಟ್ ನೋಡ್ರಿ. ಏನಂತ ಕೇಳ್ತಾನ್ರಿ ಕ್ವಶನ್, ನೋಟು ಅಮಾನ್ಯೀಕರಣದ ಉದ್ದೇಶ ಏನು? ಭ್ರಷ್ಟಾಚಾರ ನಡೀತಿತ್ತು, ನೋಟು ಕಿಸೆದಾಗಿಡು ನೋಟ ಅಂಥೇಳಿ 1000 ನೋಟು 500 ನೋಟು ಏನು ಮಾಡ್ತಿದ್ರು, ಭ್ರಷ್ಟಾಚಾರಕ್ಕೆ ಭಾಳ ಜಾಸ್ತಿ ಯೂಸ್ ಮಾಡ್ತಿದ್ರು. ಇದೇ ಹೆಚ್ಚು ಮೌಲ್ಯದ ನೋಟುಗಳಾಗಿತ್ತು. ವಿಶೇಷವಾಗಿ ತೆರಿಗೆ ಪ್ರಾಧಿಕಾರಕ್ಕೆ ವರದಿ ಮಾಡದೆ ಸಂಗ್ರಹಿತವಾಗಿದ್ದ ಕಪ್ಪು ಹಣದ ಸಂಗ್ರಹ. ನೋಡ್ರಿ, ತೆರಿಗೆ ಟ್ಯಾಕ್ಸ್ ಅನ್ನ ಕಟ್ತಿರ್ಲಿಲ್ಲ ಒಂದಿಷ್ಟು ಜನ. ಏನ್ ಮಾಡ್ತಿದ್ರಿ ಯಪ್ಪ, ಈ ಟ್ಯಾಕ್ಸ್ ಅನ್ನ ಕಟ್ಟೋದು ನಿಲ್ಲಿಸ್ಬಿಡ್ತಿದ್ರು, ಹಣವನ್ನ ಸ್ಟೋರ್ ಮಾಡಿ ಇಡ್ತಿದ್ರು ಮನಿ ಒಳಗ. ಸೊ ಅದಕ್ಕೋಸ್ಕರ ಭ್ರಷ್ಟಾಚಾರ ಮತ್ತು ಕಾನೂನು ಬಾಹಿರಾದಂಥ ಚಟುವಟಿಕೆಗಳು, ಈ ಕಪ್ಪು ಹಣದ ಸಂಗ್ರಹ ಮಾಡಿ ಇಡ್ತಿದ್ರಲ್ಲ ಶ್ರೀಮಂತರು, ಅವುಗಳನ್ನೆಲ್ಲ ನಿಲ್ಲಿಸ್ಲಿಕ್ಕೆ ನೋಟುಗಳನ್ನ ಅಮಾನೀಕರಣ ಮಾಡಲಾಗಿತ್ತು. ಕೆಲವೊಂದಿಷ್ಟು ಜನ ಏನ್ ಮಾಡ್ತಿದ್ರು ಅಂದ್ರೆ, ದೊಡ್ಡ ದೊಡ್ಡ ಶ್ರೀಮಂತರು ಕಾಟ ಕೆಳಗಾಗಿರ್ಬೋದು, ಮನಿ ಕೆಳಗಾಗಿರ್ಬೋದು, ಈ ಬಿಲ್ಡಿಂಗ್ ಕೆಳಗ ಒಳಗ ಹೂತಿಡ್ತಿದ್ರು ಹಣವನ್ನ, ಯಾಕಂದ್ರ ಮುಂದೆ ಯೂಸ್ ಆಗ್ತದ ಅಂತ ಹೇಳ್ಕೊಂಡು. ಬಟ್ ಸರ್ಕಾರ ಭಾರಿ ಟ್ಯಾಲೆಂಟೆಡ್, ಅದೇನ್ ಮಾಡಿಬಿಡ್ತು, ಬ್ಯಾನೇ ಮಾಡಿಬಿಡ್ತು.
ಸೊ ಈಗ ಅವ್ರಿಗೆ ಏನಾಗಬೇಕು, ಈ ಹಣವನ್ನು ತಗೊಂಡೋಗಿ ಬ್ಯಾಂಕಿಗೆ ಕೊಡಬೇಕು, ಅವಾಗ ಹೊಸ ಕರೆನ್ಸಿ ಕೊಡ್ತಿತ್ತು. ಸೊ ಈಗ ಬ್ಯಾಂಕಿಗೆ ತಗೊಂಡೋಗಿ ಕೋಟಿಗಟ್ಟಲೆ ಹಣವನ್ನು ತಗೊಂಡು ಹೋದ್ರೆ ಬ್ಯಾಂಕ್ ಅವ್ರು ಕೇಳ್ತಿದ್ರು ಎಲ್ಲಿಂದ ಬಂತ ಹಣ ಅಂತ ಹೇಳ್ಕೊಂಡು. ಅವಾಗ ಅವರು ಪ್ರೂಫ್ ತೋರಿಸ್ಬೇಕಿತ್ತು. ಸೊ ಹಾಗಾಗಿ ಒಂದಿಷ್ಟು ಜನ ಸುಟ್ಟೇ ಬಿಟ್ರು ನೋಟನ್ನು, ನೋಟುಗಳನ್ನ ಏನು ಮಾಡಿಬಿಟ್ರು, ಸುಟ್ಟೇ ಬಿಟ್ರು. ಸೊ ಹಾಗಾಗಿ ನೋಟುಗಳ ಅಮಾನೀಕರಣ. ಇನ್ನು 4 ಮಾರ್ಕ್ಸಿಗೆ ಕೇಳಿದ್ರೆ 4 ಮಾರ್ಕ್ಸಿಗೆ ಕ್ವಶನ್ ರೈಸ್ ಆಗ್ತದ. ನೋಟು ಅಮಾನೀಕರಣದ ಲಕ್ಷಣಗಳನ್ನ ವಿವರಿಸಿರಿ ಅಂತ ಹೇಳಿ ಕೇಳ್ತಾನೆ. ನೋಟನ್ನ ಯಾಕೆ ಬ್ಯಾನ್ ಮಾಡಿದ್ರು, ಅದರಿಂದ ಲಕ್ಷಣಗಳು ಏನು ಅಂತ ಹೇಳಿ ನೋಡ್ತಾ ಹೋಗೋಣ ಬರ್ರಿ. ನೋಟು ಅಮಾನೀಕರಣವನ್ನ ತೆರಿಗೆ ಆಡಳಿತದ ಒಂದು ಕ್ರಮ ಎಂದು ನೋಡಲಾಗಿದೆ. SP creation Shiva Pujari, hi hi Shivu. Note ಅಮಾನೀಕರಣವನ್ನ ತೆರಿಗೆ ಆಡಳಿತದ ಒಂದು ಕ್ರಮ ಎಂದು ನೋಡಲಾಗಿದೆ. ಯಾಕೆ ನೋಟನ್ನ ಬ್ಯಾನ್ ಮಾಡಿದ್ರು ಅಂತಂದ್ರ ಈ ಒಂದು ತೆರಿಗೆ ಆಡಳಿತದ ಒಂದು ಕ್ರಮ ಎಂದ ನೋಡ್ತಾವೆ. ಅಂದ್ರೆ ಟ್ಯಾಕ್ಸ್ ಅನ್ನ ಯಾರು ಕಟ್ಟಲಾಗಿದ್ರಲ್ಲ ಅವ್ರು ವಾಪಸ್ ಕಟ್ಲಿ ಅಂತ ಹೇಳ್ಕೊಂಡು ಅದೊಂದು ಮೇನ್ ಒಂದು ಲಕ್ಷಣವಾಗಿರ್ತದ. ಶೋಷಿತ ಆದಾಯದಿಂದ ಉದ್ಭವಿಸಿದ ಕೈಲೇರಿಸಿಕೊಂಡ ನಗದು ಕ್ಯಾಶ್ ಹೋಲ್ಡಿಂಗ್ ಅನ್ನ ಕೂಡಲೇ ಬ್ಯಾಂಕುಗಳಲ್ಲಿ ಠೇವಣಿ ಮಾಡಿ ಅದಕ್ಕೆ ಪ್ರತಿಯಾಗಿ ಹೊಸ ನೋಟುಗಳನ್ನ ವಿನಿಮಯ ಮಾಡಿಕೊಳ್ಳಲಾಯಿತು. ಏನಿದ್ದಂಥ ನೋಟುಗಳನ್ನ ಬ್ಯಾಂಕಿಗೆ ಬಂದು ಬ್ಯಾಂಕಲ್ಲಿ ಠೇವಣಿ ಮಾಡಿ, ಠೇವಣಿ ಅಂದ್ರೆ ಡೆಪಾಸಿಟ್ ಮಾಡಿ ಹೊಸ ನೋಟುಗಳನ್ನ ತಗೊಳ್ಬೇಕಿತ್ತು. ಸರ್, ಹೊಸ ನೋಟು ಬಂದಿದ್ದು ಯಾವುದು ಅಂದ್ರೆ 500 ರೂಪಾಯಿದು ಹೊಸ ಕರೆನ್ಸಿಯನ್ನ ಬಿಡುಗಡೆ ಮಾಡ್ತು ಭಾರತ ಸರ್ಕಾರ. ಹಾಗೆ 2000 ಹೊಸ ನೋಟುಗಳನ್ನ ಬಿಡುಗಡೆ ಮಾಡ್ತಿದ್ವಿ, ಪಿಂಕ್ ನೋಟ್ 2000 ನೋಟನ್ನು ಬಿಡುಗಡೆ ಮಾಡ್ತು, ಮತ್ತೆ ವಾಪಸ್ ಇದನ್ನು ಬ್ಯಾನ್ ಮಾಡ್ತು, ಹೌದಾ? ಸೊ 2000 ನೋಟನ್ನು ಬಿಡುಗಡೆ ಮಾಡ್ತು. ಈ ದೃಷ್ಟಿಯಿಂದ ಆದರೆ ಕಪ್ಪು ಹಣ ಹೊಂದಿರುವವರು ತಮ್ಮ ಲೆಕ್ಕ ಕೊಡದೆ ಸಂಪತ್ತನ್ನ ಶೋಷಿಸಿ ದಂಡದ ರೂಪದಲ್ಲಿ ತೆರಿಗೆ ಪಾವತಿಸಬೇಕಾಗಿತ್ತು. ನೋಡಿ, ಕಪ್ಪು ಹಣ ತಗೊಂಡು ಇಟ್ಕೊಂಡಿರ್ತಾರಲ್ಲ, ಸ್ಟಾಕ್ ಮಾಡಿ ಇಟ್ಟಿರ್ತಾರಲ್ಲ, ಅವ್ರೇನ್ ಮಾಡ್ಬೇಕು, ಬ್ಯಾಂಕಿಗೆ ಬಂದು ಡೆಪಾಸಿಟ್ ಕೊಡ್ಬೇಕಾದ್ರೆ ಎಲ್ಲಿಂದ ಹಣ ಬಂತ ಹೇಳ್ಕೊಂಡು ಅವ್ರೇನ್ ಮಾಡ್ಬೇಕಿತ್ತು, ತೋರಿಸ್ಬೇಕಿತ್ತು ಪ್ರೂಫ್. ತಮ್ಮ ಲೆಕ್ಕ ಕೊಡದ ಸಂಪತ್ತನ್ನ ಶೋಷಿಸಿ ದಂಡದ ರೂಪದಲ್ಲಿ ತೆರಿಗೆಯನ್ನ ಪಾವತಿಸಬೇಕಾಗಿತ್ತು. ಅವ್ರ ಅಕಸ್ಮಾತ್ ಅವ್ರ ತಕ ಏನು ಇಲ್ಲ ಅಂತಂದ್ರೆ ಅವರಿಗೆ ಟ್ಯಾಕ್ಸ್ ಬೀಳ್ತಿತ್ತು. 1 ಕೋಟಿ ತಗೊಂಡು ಹೋದ ಅಂತಂದ್ರ ಅವ್ನಿಗೆ 1 ಕೋಟಿ ಎಲ್ಲಿಂದ ಬಂತು ಅಂತ ಕೇಳ್ತಿದ್ರು. ಮತ್ತೆ 1 ಕೋಟಿ ಮ್ಯಾಗ ಟ್ಯಾಕ್ಸ್ ಅನ್ನ ಹಾಕಿ ಉಳಿದ ಅಮೌಂಟ್ ಅನ್ನು ಅವನಿಗೆ ಕೊಡುವಂಥದ್ದು ಆಗಿತ್ತು. ಯಾವಾಗ? At the time of demonetisation. ಇನ್ನು ಎರಡನೇ ಲಕ್ಷಣ ನೋಡುವುದಾದ್ರ ನೋಟುಗಳ ಅಮಾನೀಕರಣವು ಸರ್ಕಾರದ ಪಾಲಿಗೆ ಒಂದು ಬದಲಾವಣೆಯೂ ಆಗಿದೆ. ಇದು ಎರಡನೇ ಲಕ್ಷಣ. ನೋಟು ಅಮಾನೀಕರಣವು ಸರ್ಕಾರದ ಪಾಲಿಗೆ ಒಂದು ಬದಲಾವಣೆಯೂ ಆಗಿದೆ. ಸರ್ಕಾರಕ್ಕೂ ಚೇಂಜ್ ಬೇಕಾಗಿತ್ತು, ಜನ ಚೇಂಜ್ ಕೇಳ್ತಾರೆ, ಹೌದಿಲ್ಲ? ಸೊ ಹಂಗ ಸರ್ಕಾರಕ್ಕೂ ಒಂದು ಹೊಸ ಚೇಂಜನ್ನು ತಂದು ಕೊಡ್ತು ಯಾವುದು? ನೋಟು ಅಮಾನೀಕರಣ. ಹೇಗೆ ಸರ್ ಅಂದ್ರೆ, ನೋಟು ಅಮಾನೀಕರಣವು ಸರ್ಕಾರದ ಪಾಲಿಗೆ ಒಂದು ಬದಲಾವಣೆಯೂ ಆಗಿದೆ ಎಂದು ಬಿಂಬಿಸಲಾಗುತ್ತದೆ. ಇನ್ನು ಮುಂದೆ ತೆರಿಗೆ ತಪ್ಪಿಸಿಕೊಳ್ಳುವಿಕೆಯನ್ನ ಸಹಿಸಲಾಗುವುದಾಗಿ ಒಪ್ಪಿಕೊಳ್ಳುವುದಾಗಿ ಸಾಧ್ಯವೆಂಬುದನ್ನು ಸೂಚಿಸುತ್ತದೆ. ಟ್ಯಾಕ್ಸ್ ಬ್ಯಾಡಪ್ಪ ಅಂತ ಹೇಳ್ಕೊಂಡು ಕಟ್ಟದೇ ಇರುವಂತ ಒಂದಿಷ್ಟು ಕೆಲವು ಜನ ಇದ್ರು. ಹಾಯ್ ಸರ್, ಹಾಯ್, ನಮಸ್ಕಾರಪ್ಪ.
ಸೊ ಟ್ಯಾಕ್ಸ್ ಕಟ್ಟದೇ ಇರುವಂಥ ಒಂದಿಷ್ಟು ಜನ ಇದ್ದರು. ಸೊ ಅವರು ಇನ್ನು ಮುಂದೆ ತಪ್ಪಿಸ್ಕೊಳ್ಳಿಕ್ಕೆ ಆಗುವುದಿಲ್ಲ, ಯಾಕಂದ್ರೆ ನೋಟು ಡಿಮಾನಿಟೈಸೇಷನ್ ಆಯ್ತಲ್ಲ. ಸೊ ಇನ್ನು ಮುಂದೆ ಆ ತೆರಿಗೆಯನ್ನು ತಪ್ಪಿಸ್ಕೊಳ್ಳಿಕ್ಕೆ, ಆ ತೆರಿಗೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ಕೊಂಡು ಈ ಟ್ಯಾಕ್ಸ್ ಕ್ಲಿಯರೆನ್ಸ್ ಆಗಿ ನಮಗೆ ಸರ್ಕಾರಕ್ಕೂ ಒಂದು ಫಾಯ್ದಾ ಆಯಿತು. ಯಾಕಂದ್ರೆ ಇನ್ನು ಮುಂದೆ ಯಾರು ಟ್ಯಾಕ್ಸ್ ಕಟ್ಟಲ್ಲ, ಟ್ಯಾಕ್ಸನ್ನು ತಪ್ಪಿಸ್ಕೊಳ್ಳೋದಿಲ್ಲ ಅಂತ ಹೇಳ್ಕೊಂಡು ಒಂದು ನಮಗೆ ಫಾಯ್ದಾ ಆಯ್ತು, ಅಂದ್ರೆ ಅನುಕೂಲ ಆಯ್ತಾ ಹೋಗ್ತು ಯಾವುದಕ್ಕೆ? ಸರ್ಕಾರಕ್ಕೆ. ಸೊ ಹಾಗಾಗಿ ನೋಟು ಅಮಾನೀಕರಣದಿಂದ ಸರ್ಕಾರಕ್ಕೂ ಒಂದು ಬದಲಾವಣೆಯು ಆಯಿತು. ಇನ್ನು ನೆಕ್ಸ್ಟ್ ಮೂರನೇ ಲಕ್ಷಣವನ್ನು ನೋಡೋದಾದ್ರೆ ನೋಟು ರದ್ದಿತಿಯು ಉಳಿತಾಯಗಳಿಗೆ ಮಾಡಿಕೊಟ್ಟಿದೆ ಅಂತ ಹೇಳಿ ಕರಿತೀವಿ. ಅಂದ್ರೆ ನೋಟು ರದ್ದಿಯಾಗಿದ್ದು ಈ ರದ್ದತಿಯ ಉಳಿತಾಯಗಳಿಗೆ ಮಾಡಿಕೊಟ್ಟಿದೆ, ಉಳಿತಾಯಗಳಿಗೆ ಎಡೆ ಮಾಡಿಕೊಟ್ಟಿದೆ ಅಂತ ಆಗ್ಬೇಕು. ಏನಾಗಬೇಕು? ಎಡೆ ಮಾಡಿಕೊಟ್ಟಿದೆ. ಯಾಕಂದ್ರೆ ಕೆಲವೊಂದಿಷ್ಟು ಜನ ಏನ್ ಮಾಡ್ತಿದ್ರು, ಮೊದಲು ಹಣವನ್ನ ಸ್ಟೋರ್ ಮಾಡಿ ಇಡ್ತಿದ್ರು. ಬಟ್ ಇವಾಗ ಹಂಗಿಲ್ಲ. ಕೆಲವೊಂದಿಷ್ಟು ಜನ ಬ್ಯಾಂಕ್ನಾಗೆ ಇಡ್ತಾರೆ. ಈಗ ಯಾವಾಗ ನೋಟ್ ಬ್ಯಾನ್ ಆಗುತ್ತೆ ಬಾ ಅಂತ ಹೇಳ್ಕೊಂಡು ಏನ್ ಮಾಡ್ತಾರೆ, ಸೀದಾ ಅಮೌಂಟ್ ಅನ್ನ ತಗೊಂಡೋಗಿ ಬ್ಯಾಂಕಲ್ಲಿ ಇಟ್ಬಿಡ್ತಾರೆ. ಬ್ಯಾಂಕಲ್ಲಿ ಇಟ್ಟರೆ ಏನಾಗ್ತದ, ಬಡ್ಡಿ ಬರ್ತದೆ, ಹೌದಾ? ಸೊ ನೋಟು ರದ್ದತಿಯು ಉಳಿತಾಯಗಳನ್ನ ಔಪಚಾರಿಕ ಹಣಕಾಸು ವ್ಯವಸ್ಥೆಯೊಳಗೆ ಹರಿಸಿ ತೆರಿಗೆ ಆಡಳಿತಕ್ಕೆ ಎಡೆ ಮಾಡಿಕೊಟ್ಟಿದೆ. ಈಗ ಜನ ಏನ್ ಮಾಡ್ತಾರ, ಹಣವನ್ನ ಮನೆಯಲ್ಲಿ ಇಡುವುದನ್ನ ಬಿಟ್ಟು ಸೀದಾ ಡೈರೆಕ್ಟ್ ಆಗಿ ಬ್ಯಾಂಕಿಗೆ ಹಣವನ್ನ ಸುರಿತಾ ಹೋಗ್ತಾರ. ಸೊ ಇದರಿಂದ ಏನಾಗ್ತದ, ಜನರು ಉಳಿತಾಯ ಮಾಡ್ಲಿಕ್ಕೆ ಉಳಿತಾಯದ ಕಡೆಗೆ ಜಾಸ್ತಿ ಗಮನವನ್ನ ಕೊಡ್ತಾ ಇದ್ದಾರ. ಬ್ಯಾಂಕಲ್ಲಿ ಇಟ್ಟರೆ ಸೇಫ್, ಎಷ್ಟೆಷ್ಟು ಹಣ ಬರ್ತದ ಅದನ್ನ ಬ್ಯಾಂಕಲ್ಲಿ ಹೋಗಿ ಇಡ್ತಾ ಇದ್ದಾರೆ. ಈಗ ಮನೆಯಲ್ಲಿ ಯಾರು ಹಣವನ್ನ ಇಡ್ತಾ ಇಲ್ಲ. ಯಾಕಂದ್ರೆ ಮನೆಯಲ್ಲಿ ಹಣವನ್ನ ಇಟ್ರೆ ಮತ್ತೊಂದ್ಸರಿ ನೋಟ್ ಬ್ಯಾನ್ ಆದ್ರೆ ಮತ್ತೊಂದು ತಗೊಂಡೋಗಿ ಬ್ಯಾಂಕಿಗೆ ಕೊಡ್ಬೇಕಲ್ಲ. ಸೊ ಬ್ಯಾಂಕ್ನಾಗ ಇಟ್ರೆ ಅದು ನೋಟ್ ಬ್ಯಾನ್ ಆದ್ರೂ ಫರಕ್ ಬೀಳಂಗಿಲ್ಲ, ಬ್ಯಾಂಕಿನವರೇ ಹಣವನ್ನ ವಾಪಸ್ ನಮಗೆ ಕೊಡ್ತಿರ್ತಾರೆ. ಇನ್ನು ನೆಕ್ಸ್ಟ್ ನಾಲ್ಕನೇ ಲಕ್ಷಣವನ್ನ ನೋಡೋದಾದ್ರೆ ಅಲ್ಪ ನಗದು ಅಂತ ಹೇಳಿ ಕರಿತೀವಿ, ಲೆಸ್ ಕ್ಯಾಶ್ ಅಂತ ಹೇಳಿ ಕರಿತೀವಿ. ಆರ್ಥಿಕತೆಯನ್ನ ಸೃಜಿಸುವುದು, ಅಲ್ಪ ನಗದು ಆರ್ಥಿಕತೆಯನ್ನ ಸೃಜಿಸುವುದು ಅಂದ್ರೆ ನಾವು ಆರ್ಥಿಕವಾಗಿ ಎಕನಾಮಿಕಲಿ ಡೆವಲಪ್ ಆಗಬೇಕಂದ್ರೆ ನಮ್ಮ ದೇಶ ಸೊ ಕ್ಯಾಶ್ಲೆಸ್ ಮಾಡಬೇಕಾಗ್ತದೆ. ಸೊ ಕ್ಯಾಶ್ಲೆಸ್ ಅಂತ ಹೇಳಿ ಬಂತು. ಡಿಜಿಟಲ್ ಟ್ರಾನ್ಸಾಕ್ಷನ್ಸ್ಗಳು ಅಂದ್ರೆ ಈಗ ಫೋನ್ಪೇ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, Paytm ಆಗಿರ್ಬೋದು, ಇವೆಲ್ಲವನ್ನ ಜಾಸ್ತಿ ಜನ ಯೂಸ್ ಮಾಡ್ತಿದ್ದಾರೆ. ಡೆಬಿಟ್ ಕಾರ್ಡ್ ಆಗಿರ್ಬೋದು, ಕ್ರೆಡಿಟ್ ಕಾರ್ಡ್ಗಳಾಗಿರ್ಬೋದು, ಅವುಗಳು ಬಂದಿದ್ದಕ್ಕೆ ಕಾರಣ ಯಾವುದು ಅಂತಂದ್ರೆ ನೋಟ್ ಬ್ಯಾನ್. ನೋಟುಗಳನ್ನ ಅಮಾನೀಕರಣ ಮಾಡಿದ ನಂತರವೇ ನಮಗೇನಾಯ್ತು, ಈ ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ಸ್ಗಳನ್ನ ಅತಿ ಹೆಚ್ಚನ್ನ ನಾವು ನೋಡ್ಬೋದು. ಅಂದರೆ ಹೆಚ್ಚು ಉಳಿತಾಯಗಳನ್ನ ಔಪಚಾರಿಕ ಹಣಕಾಸು ವ್ಯವಸ್ಥೆಯೊಳಗೆ ಹರಿಸುವುದು ಮತ್ತು ತೆರಿಗೆ ಪಾವತಿಯನ್ನ ಸುಧಾರಿಸುವುದರ ಸಲುವಾಗಿ ಎಲ್ಲ ಆನ್ಲೈನ್ ಒಳಗ ಸ್ಟಾರ್ಟ್ ಆಗಿ ಬಿಡ್ತು. ಸೊ ಇದು ಒಂದು ಲಕ್ಷಣನೇ ನಮ್ಗೆ. ಯಾಕಂದ್ರೆ ಇವಾಗಿನ ಕಾಲದಲ್ಲಿ ನಾವೇನ್ ಮಾಡ್ತೀವಿ, ಮೊದಲು ಕ್ಯಾಶ್ ಅನ್ನ ಕೊಡ್ತಿದ್ವಿ, ಇವಾಗ PhonePe, Google Pay, Paytm, debit card, credit card ಇವುಗಳನ್ನು ಯೂಸ್ ಮಾಡೋದ್ರಿಂದ ನಾವು ಎಲ್ಲಿ ಯಾವುದೋ ಹಣವನ್ನು ಪೇ ಮಾಡಿದರೂ ಸಹ ನಮ್ಗಲ್ಲಿ ಏನಿರ್ತದೆ, ಬ್ಯಾಂಕಲ್ಲಿ ರೆಕಾರ್ಡ್ ಇರ್ತದ, ಎಷ್ಟು ಹಣವನ್ನು ಖರ್ಚು ಮಾಡ್ಯಾನ, ಎಷ್ಟು ಹಣವನ್ನು ಬಿಟ್ಟಾನ. ಇಲ್ಲಿ ಭ್ರಷ್ಟಾಚಾರ ಆಗೋದೇ ಇಲ್ಲ, ಮತ್ತು ಯಾವುದೋ ಅಹಿತಕರ ಘಟನೆಗಳು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವನ ಅಕೌಂಟಲ್ಲಿ ಎಷ್ಟು ಹಣ ಹೋಗೈತಿ, ಎಷ್ಟು ಹಣ ಬಂದೈತಿ ಅಂತ ಹೇಳ್ಕೊಂಡು ರೆಕಾರ್ಡ್ ಆಗಿ ಡೀಟೇಲ್ ಆಗಿ ನಾವು ನೋಡ್ಬೋದು. ಈ ಗೂಗಲ್ ಪೇ, ಫೋನ್ ಪೇಯಲ್ಲಿ ನಾವು ನೋಡ್ತೀವಿ ರೆಕಾರ್ಡ್ ಹಿಸ್ಟ್ರಿ, ಯಾರ್ಯಾರಿಗೆ ಎಷ್ಟೆಷ್ಟು ಕಳ್ಸೀವಿ, ಏನೇನು ಬಿಟ್ಟೀವಿ, ಎಲ್ಲ ರೆಕಾರ್ಡ್ ಆನ್ಲೈನ್ ಆಗಿರೋದ್ರಿಂದ ಇಲ್ಲಿ ಕ್ಯಾಶ್ ಲೆಸ್ ಅನ್ನ ಆರ್ಥಿಕತೆಯನ್ನ ಸೃಜಿಸ್ತಾ ಹೋಗ್ತದ. ಅರ್ಥ ಆಯ್ತಾ? ಸೊ ಇದು ವೆರಿ ಇಂಪಾರ್ಟೆಂಟ್ ಆಗ್ತದ. ಇದು ನಾಲ್ಕನೇ ಲಕ್ಷಣ ಆಗಿರ್ತದ. ಇನ್ನು ನೆಕ್ಸ್ಟ್ ಇಲ್ಲಿಗೆ ಏನಾಯ್ತು, ಲಕ್ಷಣಗಳು ಮುಗೀತು. ಅತಿ ಸಣ್ಣ ಟಾಪಿಕ್ ಇರೋದ್ರಿಂದ ಇಲ್ಲಿಗೆ ನಾಲ್ಕು ಲಕ್ಷಣಗಳು ಅದಾವು. ಒಂದು, ನೋಟುಗಳ ಅಮಾನೀಕರಣ ಏನು ಅಂತ ನೋಡಿದ್ವಿ. ನವೆಂಬರ್ 8, 2016ರಂದು ಭಾರತ ಸರ್ಕಾರ 500 ಮತ್ತು 1000 ನೋಟುಗಳನ್ನು ಅಮಾನ್ಯೀಕರಣಗೊಳಿಸಿತು. 86% ಹಣವನ್ನು ಚಲಾಯಿತಿಯಲ್ಲಿತ್ತು. ಆ ಹಣ ಏನಾಯ್ತು, ಈಗ ಸ್ಟಾಪ್ ಆಯಿತು. ಅಂದ್ರೆ ಅಷ್ಟು ಹಣವನ್ನು ಏನಾಗಿತ್ತು, ಅಮಾನಗೊಂಡಿತ್ತು. ಅಂದ್ರೆ ಅಮಾನ್ಯಗೊಂಡಿತ್ತು ಅಂದ್ರೆ ಬ್ಯಾನ್ ಆಯಿತು. 86% 500 ಮತ್ತು 1000 ನೋಟುಗಳು ಹೊರಗಿದ್ವು, ಅವುಗಳನ್ನು ಬ್ಯಾನ್ ಮಾಡ್ತು ಸರ್ಕಾರ. ಯಾಕೆ ಬ್ಯಾನ್ ಮಾಡ್ತು ಸರ್ ಅಂತಂದ್ರೆ ಭ್ರಷ್ಟಾಚಾರ, ಕಾನೂನು ಬಾಹಿರ ಘಟನೆಗಳು ಮತ್ತು ಕಪ್ಪು ಹಣ ಸಂಗ್ರಹ ಮಾಡಿದ್ರಿಂದ ಮತ್ತು ತೆರಿಗೆ ಉದ್ದೇಶದಿಂದ ಬ್ಯಾನನ್ನು ಮಾಡಿದ್ರು. ಇದಾದ್ಮೇಲೆ ಲಕ್ಷಣಗಳು ಬರ್ತಾವು. ಒಂದನೇ ಲಕ್ಷಣಗಳನ್ನು ನಾವು ನೋಡಿದ್ವಿ, ನೋಟು ಅಮಾನ್ಯೀಕರಣಗಳಿಂದ ತೆರಿಗೆ ಆಡಳಿತಕ್ಕೆ ಒಂದು ಕ್ರಮವನ್ನು ನೋಡಲಾಗ್ತದೆ. ನಾವು ತೆರಿಗೆ ಆಡಳಿತವನ್ನು ನಾವು ಜಾಸ್ತಿ ಇಂಪ್ರೂವ್ ಮಾಡ್ಬೋದು, ಟ್ಯಾಕ್ಸೇಷನ್ ಪಾಲಿಸಿಯನ್ನು ಇಂಪ್ರೂವ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸೆಕೆಂಡ್, ನೋಟು ಅಮಾನ್ಯೀಕರಣದಿಂದ ಸರ್ಕಾರಕ್ಕೂ ಒಂದು ಹೊಸ ಬದಲಾವಣೆ ಬಂತು. ಟ್ಯಾಕ್ಸ್ಗಳನ್ನು ಕಲೆಕ್ಟ್ ಮಾಡೋಕ್ಕೆ ಬಹಳ ಸುಲಭ ಆಯಿತು. ಹೊಸ ಹೊಸ ಟ್ಯಾಕ್ಸ್ಗಳು ಎಲ್ಲ ಸಂಗ್ರಹ ಆಗಲಿಕ್ಕೆ ಬಂತು. ಇನ್ನು ನೆಕ್ಸ್ಟ್ ಮೂರನೇ ಲಕ್ಷಣ ಅಂದ್ರೆ ನೋಟುಗಳ ಅಮಾನ್ಯೀಕರಣದಿಂದ ಜನ ಎಚ್ಚೆತ್ತುಕೊಂಡ್ರು, ಎಲ್ಲರೂ ಹಣವನ್ನು ಮನೆಯಲ್ಲಿ ಇಡೋದಕ್ಕಿಂತ ಉಳಿತಾಯದ ಕಡೆಗೆ ಜಾಸ್ತಿ ಗಮನ ಕೊಟ್ಟರು, ಬ್ಯಾಂಕಲ್ಲಿ ಹೋಗಿ ಹಣವನ್ನು ಇಡ್ತಾ ಬಂದರು. ಇನ್ನು ನಾಲ್ಕನೇದು ನೋಡೋದಾದ್ರೆ ಲೆಸ್ ಕ್ಯಾಶ್, ಅಂದ್ರೆ ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ಸ್ಗಳು ಜಾಸ್ತಿ ಆಯಿತು ನೋಟು ಅಮಾನ್ಯೀಕರಣದಿಂದ. ಯಾವ ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, ಡೆಬಿಟ್ ಕಾರ್ಡ್ ಆಗಿರ್ಬೋದು, ಈ ಡಿಜಿಟಲ್ ಪೇಮೆಂಟ್ಗಳನ್ನು ನಾವು ಜಾಸ್ತಿ ಯೂಸ್ ಮಾಡ್ತಿದ್ವಿ. ಇದರಿಂದ ನಮ್ಮ ಸರ್ಕಾರವು ನಮ್ಮ ಆರ್ಥಿಕತೆಯನ್ನು ಸೃಜಿಸಲಿಕ್ಕೆ ಸಾಧ್ಯ ಆಗ್ತದ. ಮತ್ತು ನಾವು ಯಾವುದೇ ಒಂದು ಹಣದ ವ್ಯವಹಾರವನ್ನು ಮಾಡೋದ್ರಿಂದ ಇಲ್ಲಿ ಭ್ರಷ್ಟಾಚಾರವೂ ಉಂಟಾಗುವುದಿಲ್ಲ, ಯಾವುದೇ ರೀತಿಯ ಅಹಿತಕರ ಘಟನೆಗಳು ಉಂಟಾಗುವುದಿಲ್ಲ. ಸೊ ಹಾಗಾಗಿ ಇದಿಷ್ಟು ಇಂಪಾರ್ಟೆಂಟ್. ಯಾವುದು ಸರ್ ನೋಟುಗಳ ಅಮಾನೀಕರಣ? ಸರ್ ಕ್ವಶನ್ ಕೇಳ್ತಾನ ಸರ್ ಕೇಳ್ತಾನ ಅಂತಂದ್ರೆ ಇದೊಂದು ಕ್ವಶನ್ ಬೀಳುವಂಥ ಚಾನ್ಸಸ್ ಐತಿ ಎಕ್ಸಾಮಿಗೆ. ಯಾಕಂದ್ರೆ ಲಾಸ್ಟ್ ಇಯರ್ ಕೇಳಿಲ್ಲ, ಬಟ್ ಈ ಇಯರ್ ಕೇಳಿದ್ದೆ ಅಂದ್ರೆ ಬರಿಬೇಕಾಗ್ತದೆ. ಸೊ ಇಲ್ಲಿಗೆ ಏನಾಯಿತು, ಥರ್ಡ್ ಚಾಪ್ಟರ್ ಕಂಪ್ಲೀಟ್ ಆಗಿ ಫಿನಿಶ್ ಆಯಿತು. ಥರ್ಡ್ ಚಾಪ್ಟರ್ ಎಲ್ಲಿ ನೋಡಬೇಕು ಸರ್ ಅಂದ್ರೆ ಪ್ಲೇಲಿಸ್ಟಲ್ಲಿ ಹೋಗಿ ವ್ಯವಹಾರ ಪರಿಸರ ಅಂತ ಹೇಳ್ಕೊಂಡು ಒಂದು ಸಪ್ರೇಟ್ ಪ್ಲೇಲಿಸ್ಟ್ ಐತಿ, ಅಲ್ಲಿ ಹೋದರೆ ಎಲ್ಲ ನಿಮ್ಗೆ ಡೇ 1 ನಿಮ್ಗೆಲ್ಲ ಸಿಗ್ತಾ ಹೋಗ್ತದೆ. First chapter, second chapter, third ಚಾಪ್ಟರ್ಗೆ ಬಂದೀವಿ. ನಾಳೆ ದಿನ ಮತ್ತೆ ನಾವು ನಾಲ್ಕನೇ ಅಧ್ಯಾಯವನ್ನು ನೋಡ್ತಾ ಹೋಗೋದು, ಯೋಜಿಸುವಿಕೆ, ಪ್ಲಾನಿಂಗ್ ಅಂದರೆ ಏನು, ಅದರ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. So thank you so much. Accountancy ಕ್ಲಾಸಸ್ಗಳು ಇರ್ತವೆ, ಬಟ್ ಇವತ್ತು ಕ್ಲಾಸ್ ಇಲ್ಲ ಅಕೌಂಟೆನ್ಸಿದು. ಸೊ ಡೈಲಿ ಕ್ಲಾಸಸ್ಗಳು ಇರ್ತಾವೆ, ಜಾಯ್ನ್ ಆಗ್ತಾ ಹೋಗ್ರಿ. Thank you so much, bye, take care.
So class timing ಸ್ವಲ್ಪ ಮಿಸ್ ಆಯ್ತು ಇವತ್ತು, 7:30 ಅಂತ ಹೇಳಿದ್ದು ಅತಿ ಬೇಗ ತಗೊಂಡೆ ಇವತ್ತು. ಸೊ ನಾಳೆ ದಿನ 7:30 ಅಂದರೆ 7:30ಗೆ ಕ್ಲಾಸ್ ಇರ್ತದೆ. ಸೊ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗ್ತಾ ಹೋಗ್ರಿ, ಅಲ್ಲಿ ನಿಮಗೆ ಮೆಸೇಜ್ಗಳು ಸಿಗ್ತಾ ಹೋಗ್ತಾವು, ಕ್ಲಾಸ್ ಯಾವಾಗ ಏನಿರ್ತದೆ ಅಂತ. So thank you so much, bye, take care.